ಎಲ್ರಿಗೂ ನಮಸ್ಕಾರ. ಇಂದಿನ ವಿಡಿಯೋನಲ್ಲಿ ಪಿತೃಪಕ್ಷದ ದಿನ ಆಚರಣೆ ಮಾಡಬೇಕಾದ್ರೆ ನಾವು ಸ್ವಲ್ಪ ಯಾವುದೆಲ್ಲ ನಿಯಮಗಳನ್ನ ನೋಡ್ಕೋಬೇಕು ಮತ್ತು ಪಿತೃಪಕ್ಷದ ದಿನಗಳಲ್ಲಿ ಪೂಜೆ ಪುನಸ್ಕಾರ ಯಾವ ರೀತಿಯಾಗಿರಬೇಕು ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಈ ಪಿತೃಪಕ್ಷದ ದಿನಗಳು ದೇವತಾ ಕಾರ್ಯಗಳಿಗೆ ಆಗಲಿ ಅಥವಾ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳೇ ಆಗಲಿ ನಡೆಸೋದಕ್ಕೆ ಸೂಕ್ತವಾದಂತಹ ದಿನಗಳು ಅಲ್ಲ. ಯಾಕೆ ಅಂತಂದರೆ ಈ ಪಿತೃಪಕ್ಷದ ಹದಿನೈದು ದಿನಗಳಲ್ಲಿ ಸ್ವರ್ಗದ ಬಾಗಿಲನ್ನು ತೆರೆದು ಪಿತೃಗಳನ್ನು ಹೊರಗಡೆ ಬಿಟ್ಟಿರ್ತಾರೆ ಅನ್ನುವಂಥದ್ದು ನಿಮಗೆಲ್ರಿಗೂ ಸಹ ತಿಳಿದೇ ಇದೆ. ಅದು ನಿಜವೂ ಹೌದು. ಈ ಪಿತೃಗಳನ್ನು ಹೊರಗಡೆ ಬಿಟ್ಟಾಗ ಆಯಾ ಕುಟುಂಬದ ಮನೆಗಳ ಸುತ್ತ ಅವರ ಸಂಚಾರವಿರುತ್ತದೆ. ದೇವತೆಗಳ ಸಂಚಾರ ಈ ಸಂದರ್ಭದಲ್ಲಿ ಈ ದಿನಗಳಲ್ಲಿ ಕಡಿಮೆ ಇರುವಂತಹ ಕಾರಣ ಕಡಿಮೆ ಇರುತ್ತೆ. ಏನಕ್ಕೆ ಅಂತಂದರೆ ದೇವತೆಗಳ ಸಂಚಾರ ಹೆಚ್ಚಾದಾಗ ಪಿತೃಗಳ ಸಂಚಾರಕ್ಕೆ ತೊಂದರೆ ಆಗಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ದೇವತೆಗಳ ಸಂಚಾರ ಕಡಿಮೆ ಇರುತ್ತದೆ ಈ ದಿನಗಳಲ್ಲಿ. ಹಾಗಾಗಿ ಮನೆಗಳಲ್ಲಿ ಈ ಪಿತೃಪಕ್ಷದ ಹದಿನೈದು ದಿನಗಳಲ್ಲಿ ದಿನನಿತ್ಯ ನಾವು ಹೇಗೆಲ್ಲ ಮಾಮೂಲಿ ಪೂಜೆ ಮಾಡುವಾಗ ದೀಪ ಹಚ್ತೀವಲ್ವ, ಹೂಗಳನ್ನು ಇಟ್ಟು ಗಂಧದ ಕಡ್ಡಿ ಹಚ್ಚಿ ಅಷ್ಟನ್ನು ಮಾಡಿದ್ರೆ ಸಾಕು. ಇನ್ನು ಗುರುವಾರ ಅಂತ ಬಂದಾಗ ರಾಯರಿಗೆ ಅಭಿಷೇಕ ಮಾಡುವಂತಹ ವಾಡಿಕೆ, ವಿಶೇಷ ಅಲಂಕಾರಗಳನ್ನ ಮಾಡಿ ಮಾಡುವಂತಹ ವಾಡಿಕೆ ಕೆಲವರಲ್ಲಿ ಇರುತ್ತೆ. ಆದರೆ ಈ ಪಿತೃಪಕ್ಷದ ದಿನಗಳಲ್ಲಿ ಅಭಿಷೇಕ ನೈವೇದ್ಯ ಅತಿಯಾಗಿ ಬೇಡ. ಏಕೆ ಅಂತಂದರೆ ಈ ಪಿತೃಪಕ್ಷದ ದಿನಗಳಲ್ಲಿ ನಾವು ಯಾವುದೇ ಪೂಜೆ ಪುನಸ್ಕಾರ ಅಭಿಷೇಕಗಳನ್ನು ಮಾಡಿದ್ರೆ ಅದಕ್ಕೆ ಅತಿಯಾದಂತಹ ಫಲ ಯಾವುದೂ ಇಲ್ಲ. ನಾವು ಮಾಡಿನೂ ಸಹ ಅದು ವ್ಯರ್ಥ ಅಂತಲೇ ಹೇಳ್ಬೋದು. ಆಗು ಹಾಗಾಗಿ ಪಿತೃಪಕ್ಷದ ದಿನಗಳಲ್ಲಿ ಅಭಿಷೇಕವನ್ನು ಮಾಡೋದಕ್ಕೇ ಹೋಗ್ಬಿಡಿ, ಸ್ಕಿಪ್ ಮಾಡಿಬಿಡಿ, ತೊಂದರೆ ಇಲ್ಲ. ಮಹಾಲಯ ಅಮಾವಾಸ್ಯೆ ಕಳೆದ ಮೇಲೆ ಯಥಾ ಪ್ರಕಾರ ಪೂಜೆ ಮಾಡ್ಕೊಂಡೋಗಿ. ನಾನು ಸಹ ಮನೆಯಲ್ಲಿ ಪಿತೃಪಕ್ಷ ಶುರುವಾದಾಗಿಂದ ಅಭಿಷೇಕ ಮಾಡಿಲ್ಲ. ಮನೆಯಲ್ಲಿ ಹಿರಿಯರ ಫೋಟೋಗಳನ್ನು ಗೋಡೆಗೆ ನೀವು ಹಾಕ್ಕೊಂಡಿದ್ರೆ ಬೇರೆ ದಿನಗಳಲ್ಲಿ ನೀವು ಅದಕ್ಕೆ ಅಂದರೆ ಪ್ರತಿನಿತ್ಯ ಕೆಲವರು ಹೂ ಇಡೋ ಅಂಥವ್ರು ಇಡ್ತಾರೆ, ಇಡ್ದಿಲ್ದಿರೋ ಅಂಥವ್ರು ಇದ್ದಾರೆ. ಆದರೆ ಈ ಪಿತೃಪಕ್ಷದ ಹದಿನೈದು ದಿನಗಳಲ್ಲಿ ಆ ಹಿರಿಯರ ಫೋಟೋಗೆ ಹೂವನ್ನು ಇಟ್ಟು ಗಂಧದ ಕಡ್ಡಿಯನ್ನು ಹಚ್ಚಿ ಅವರು ಸಂಪ್ರೀತರಾಗ್ತಾರೆ ಮತ್ತು ಅವರ ಆಶೀರ್ವಾದ ನಿಮ್ಮ ಮನೆ ಮಕ್ಕಳಿಗೆ ದೊರೆಯುತ್ತೆ. ನಾವು ಕೆಲವರ ಬಾಯಲ್ಲಿ ಕೇಳ್ತಾ ಇರ್ತೀವಿ, ನಾವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ದುಡಿದ ದುಡ್ಡು ಕೈಯಲ್ಲಿ ನಿಲ್ಲೋದಿಲ್ಲ, ಅಥವಾ ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಏಳ್ಗೆ, ಅದರಲ್ಲಿ ಈ ಪಿತೃಶಾಪ ಅನ್ನುವಂತಹದ್ದು ಒಂದು ಬಹಳ ಪ್ರಮುಖವಾದಂತಹ ಕಾರಣ ಆಗುತ್ತೆ. ನಾವೆಷ್ಟೇ ಪೂಜೆ ಪುನಸ್ಕಾರ ಮನೆಯಲ್ಲಿ ಮಾಡಿದ್ರೂ ಈ ಪಿತೃಗಳಿಗೆ ಸರಿಯಾದಂತಹ ರೀತಿಯಲ್ಲಿ ನಾವು ಪೂಜೆ ಪುನಸ್ಕಾರವನ್ನು ವರ್ಷಕ್ಕೊಂದು ಬಾರಿ ಕೊಡಲಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನಮ್ಮ ಮನೆ ಏಳಿಗೆ ಖಂಡಿತ ಆಗೋದಿಲ್ಲ. ಅವರ ಆಶೀರ್ವಾದ ನಮಗೆ ಮತ್ತು ನಮ್ಮ ಮಕ್ಕಳಿಗೆ ಖಂಡಿತವಾಗಿ ಬೇಕು.
ಅಂದರೆ ನಮ್ಮ ಮನೆ ಅಭಿವೃದ್ಧಿ ಆಗಬೇಕು ಅಂದರೆ ಅವರು ತಣ್ಣಗಿದ್ದು ಅವರು ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಿದಾಗ್ಲೇ ಸಹ ನಮಗೂ ಕೂಡ ಒಳ್ಳೆಯದಾಗೋದು. ಮತ್ತು ಈ ಸಂದರ್ಭದಲ್ಲಿ, ಈ ಮಹಾಲಯ ಅಮಾವಾಸ್ಯೆ ಸಂದರ್ಭದಲ್ಲಿ, ಅಂದರೆ ಈ ಹದಿನೈದು ದಿನಗಳ ಸಂದರ್ಭ ಏನಿರುತ್ತೆ ಪಿತೃಪಕ್ಷ, ಆ ಸಂದರ್ಭದಲ್ಲಿ ಮನೆ ಸುತ್ತಮುತ್ತ ಕಾಗೆಗಳ ಸಂಚಾರ. ಹಿಂದಿನ ದಿನಗಳಲ್ಲಿ ನಾವು ಯಾವತ್ತೂ ನೋಡಿಲ್ಲಪ್ಪ ಈ ಥರ ಕಾಗೆ ಓಡಾಡುವಂಥದ್ದು, ಬಹಳ ಹೆಚ್ಚಾಗಿ ಓಡಾಡ್ತಿದಾವಲ್ಲ ಕಾಗೆ ಅಂತ ಹೇಳಿ ನಿಮಗೆ ಅನಿಸಿದ್ರೆ ಮನೆ ಮೇಲೆ ಸ್ವಲ್ಪ ಮೊಸರನ್ನವನ್ನು ಇಟ್ಬಿಡಿ. ನಿಮ್ಮ ಮನೆಯ ಹಿರಿಯರೇ ಈ ರೂಪದಲ್ಲಿ ನಿಮ್ಮ ಮನೆಯ ಸುತ್ತ ಓಡಾಡುತ್ತಾ ಇರ್ತಾರೆ. ಅವರಿಗೆ ಸ್ವಲ್ಪ ಅನ್ನ ಆಹಾರ ನೀಡಿದ್ರೆ ನಿಮಗೆ ಒಳ್ಳೆಯದಾಗುತ್ತೆ. ನೀವು ಯಾವ ಹಬ್ಬವನ್ನು ಮನೆಯಲ್ಲಿ ಮಾಡದೇ ಇದ್ದರೂ ಪರವಾಗಿಲ್ಲ, ವರ್ಷಕ್ಕೊಮ್ಮೆ ಪಿತೃಕಾರ್ಯವನ್ನು ಮಾಡಲೇಬೇಕು. ಕಾರಣ, ಅವ್ರಿಗೆ ವರ್ಷಕ್ಕೆ ಒಂದು ಸರ್ತಿ ನೀವು ನೀಡುವಂತಹ ಧೂಪ, ದೀಪ, ಪೂಜೆ, ಎಡೆ ಎಲ್ಲವೂ ಏನಿರುತ್ತೆ ನಿಮ್ಮ ಮನೆಯನ್ನು ಆಶೀರ್ವಾದದ ರೂಪದಲ್ಲಿ ಅದು ಬೆಳಗುತ್ತೆ. ಮನೆಯಲ್ಲಿ ನೋಡಿ, ಇದನ್ನು ನೆರವೇರಿಸದೇ ಇದ್ದರೆ ಏನಾಗುತ್ತೆ, ನಾವು ಸರಿಯಾದಂತಹ ರೀತಿಯಲ್ಲಿ ಈ ಹಿರಿಯರ ಪೂಜೆಯನ್ನು ಮಾಡ್ತಿದ್ರೆ ಏನಾಗುತ್ತೆ ಅಂತಂದರೆ ದಂಪತಿಗಳಿಗೆ ಗಂಡು ಸಂತಾನಕ್ಕೆ ತೊಂದರೆ ಆಗುತ್ತೆ. ಅಂದರೆ ಗಂಡು ಮಗು ಬೇಕು ಅನ್ನುವಂತಹ ಅಪೇಕ್ಷೆ ಇರುವಂಥವ್ರಿಗೆ ಅದು ತಡೆಯಾಗಿ ನಿಂತಿರುತ್ತೆ. ಮತ್ತು ಮನೆಯಲ್ಲಿ ಯಾವುದೇ ಒಳ್ಳೆ ಕಾರ್ಯ ಅದು ಇದು ಅಂತಲ್ಲ, ನಾವು ಅಂದ್ಕೊಂಡಂತಹ ಕಾರ್ಯಗಳು ಯಾವುದೂ ಸಹ ಕೈಗೂಡದೇ ಇರುವಂತಹದ್ದು, ಸಾಲಬಾಧೆ ಮತ್ತು ಹಣಕಾಸಿನ ಕೊರತೆ. ಅಂದರೆ ಈ ಕೈಲಿ ನಾವು ದುಡಿದು ಹಣ ಇಟ್ಕೊಂಡ್ರೆ ಇನ್ನೊಂದು ಕೈಯಲ್ಲಿ ಏನೋ ಒಂದು ಖರ್ಚು ಒದಗಿ ಹೊರಟೋಗೋ ಅಂಥದ್ದು, ಮನೆ ಏಳಿಗೆ ಆಗದೆ ಇರುವಂತಹದ್ದು, ಮತ್ತು ಯಾವಾಗಲೂ ಸದಾ ಮನೆಯಲ್ಲಿ ಯಾರಿಗಾದ್ರೂ ಒಬ್ರಿಗೆ ಅನಾರೋಗ್ಯ ಕಾಡುವಂತಹದ್ದು. ಈ ಸಮಸ್ಯೆಗಳೆಲ್ಲ ಏನಿದೆ ಇದು ನಾವು ಸರಿಯಾಗಿ ಪಿತೃಕಾರ್ಯ ಮಾಡದೇ ಇರೋದ್ರಿಂದ ಉಂಟಾಗುವಂಥದ್ದು. ಅದರಲ್ಲಿನೂ ಐದು ವರ್ಷಗಳ ಇಂದ ಈಚೆಗೆ ನಿಮ್ಮ ಮನೆಯಲ್ಲಿ ಯಾರಾದರೂ ತೀರಿ ಹೋಗಿದ್ರೆ ಅವರು ಇಷ್ಟಪಟ್ಟು ತಿಂತಾ ಇದ್ದಂತಹ ಪದಾರ್ಥಗಳನ್ನೇ ನೀವು ಅವ್ರಿಗೆ ಎಡೆಯಾಗಿ ಮಾಡಿ, ಅವ್ರು ಏನೆಲ್ಲ ಹಣ್ಣುಗಳನ್ನ ಇಷ್ಟಪಡ್ತಾ ಇರ್ತಾರೆ ಆ ಹಣ್ಣು, ಸಿಹಿ ತಿನಿಸು ಮರೀದಲೇ ನೀವು ಆ ಕಡಲೆಪುರಿಯನ್ನು ಅವ್ರಿಗೆ ಇಟ್ಟು ಪೂಜೆಯನ್ನು ಮಾಡಬೇಕು. ಇಟ್ಟಾದ ಮೇಲೆ ಸ್ವಲ್ಪ ಎಡೆಯನ್ನು ತಗೊಂಡೋಗಿ ಮಾಳಿಗೆಯ ಮೇಲೆ ಇಡಿ. ಇಲ್ಲ ಅಂತಂದರೆ ಅವ್ರದ್ದು ಸಮಾಧಿ ಇರುತ್ತಲ್ವ, ಅದು ಏನಾದರೂ ನಿಮಗೆ ಮನೆಗೆ ಹತ್ತಿರ ಇದ್ದರೆ ನೀವು ಅವ್ರ ಮುಂದೆ ಹಾಕಿದಂಥ ಎಡೆ ತಗೊಂಡೋಗಿ ಸಮಾಧಿ ಹತ್ರ ನೀವು ಹಾಕಿ. ಯಾಕೆ ಅಂತಂದರೆ ನಾವು ಎಷ್ಟೇ ಅವತ್ತಿನ ಕ ಅವತ್ತು ದೇವತಾ ಕಾರ್ಯಗಳನ್ನ ಮಾಡಿಲ್ಲ ಅಂತಂದ್ರೂ ಸಹ ಈ ಪಿತೃದೇವತೆಗಳು ಮನೆಯ ಒಳಗಡೆ ಸಂಪೂರ್ಣವಾಗಿ ಬರೋದಕ್ಕೆ ಸ್ವಲ್ಪ ಅಂಜುತ್ತಾರೆ. ಅದೇ ನಾವು ಮಾಳಿಗೆಯ ಮೇಲೆ ಇಟ್ಟಾಗ ಅಥವಾ ಅವರ ಸಮಾಧಿ ಬಳಿ ಹೊರಗಡೆ ಇಟ್ಟಾಗ ಸ್ವೇಚ್ಛೆಯಾಗಿ ಆಹಾರವನ್ನು ಸ್ವೀಕರಿಸ್ತಾರೆ ಅಂತಂದು ನಾವು ಮಾಳಿಗೆಯ ಮೇಲೆ ಅಥವಾ ಅವ್ರ ಸಮಾಧಿ ಹತ್ರ ತಗೊಂಡೋಗಿ ಎಡೆ ಹಾಕಬೇಕು ಅಂತ ಹೇಳಿ ಹೇಳುವಂಥದ್ದು. ಆಯಿತು, ಹಬ್ಬ ಎಲ್ಲ ಆಯಿತು, ಮಾಡಿದ್ವಿ ಅಂತ ಆದಮೇಲೆ ಮಾರನೇ ದಿನ ಏನು ಮಾಡಬೇಕು, ಬೆಳಗ್ಗೆನೇ ಎದ್ದು ಮನೆಯನ್ನು ಪೂರ್ತಿ ಗಂಜನ್ನು ಹಾಕಿ ನೆಲವನ್ನು ಒರೆಸ್ಕೊಂಡು ಶುದ್ಧ ಮಾಡಿದ್ದಾದಮೇಲೆನೇ ನೀವು ಮಾರನೇ ದಿನ ದೇವರ ದೀಪ ಹಚ್ಚಬೇಕು. ಹಬ್ಬದ ದಿನ ಹಿರಿಯರ ಮುಂದೆ ನೀವು ಈ ದೀಪ ಹಚ್ಚೋದಕ್ಕಿಂತ ಮುಂಚೆ, ಅಂದರೆ ಪೂಜೆ ಪುನಸ್ಕಾರಕ್ಕೆಲ್ಲ ರೆಡಿ ಮಾಡ್ಕೋತೀರಾ, ಅವ್ರ ಮುಂದೆ ಪೂಜೆ ಮಾಡಬೇಕಲ್ವ, ಅದಕ್ಕೆ ಏನಂದರೂ ಎರಡರಿಂದ ಮೂರು ಗಂಟೆ ಮೊದಲು ನೀವು ದೇವ್ರ ದೀಪ ಹಚ್ಚಿರಬೇಕು. ಈಗ ಒಂದು ಹನ್ನೆರಡು ಗಂಟೆಗೆ ಎಡೆ ಹಾಕ್ತೀನಿ ಅಂತಂದರೆ ಒಂದು ಒಂಬತ್ತು ಗಂಟೆ ಎಂಟು ಗಂಟೆಗೆ ಪೂಜೆ ಮುಗ್ದೋಗಿರಬೇಕು. ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಹಿಂದೆನೇ ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಅವತ್ತಿನ ದಿನ ಮನೆ ಮುಂದೆ ರಂಗೋಲಿ ಹಾಕುವಂಥದ್ದು ಬೇಡ. ನೀವು ಎಡೆ ಹಾಕಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ದೇವರ ಮನೆಯ ಬಾಗಿಲನ್ನು ಮುಚ್ಚಿ, ದೀಪಗಳು ಪ್ರಖರವಾಗಿ ಉರಿತಾ ಇದ್ದರೆ ಸ್ವಲ್ಪ ಅದನ್ನು ಕಡಿಮೆ ಮಾಡಿ. ದೀಪ ಉರಿಯುತ್ತಾ ಇರೋವಂಥದ್ದನ್ನು ಆರಿಸೋದು ಬೇಡ, ಸ್ವಲ್ಪ ಕಡಿಮೆ ಮಾಡಿ. ಹಿರಿಯರ ಪೂಜೆಗೆ ಅಂತೇಳಿ ನೀವೇನು ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ ಪ್ರತಿಯೊಂದನ್ನು ತರ್ತೀರ ಅಲ್ವಾ, ಅದನ್ನು ಸಂಪೂರ್ಣವಾಗಿ ಅಲ್ಲಿಗೆನೆ ಬಳಸ್ಕೊಬಿಡಿ. ಜಾಸ್ತಿ ತಂದು ಮಿಕ್ಕಿದೆ ಅಂತಂದು ಅದನ್ನು ಮತ್ತೆ ಯಾವುದೇ ಕಾರಣಕ್ಕೂ ದೇವ್ರ ಮನೆಗೆ ತಂದು ಬಳಸೋದಕ್ಕೆ, ಅಂದರೆ ಊದ್ಗಡ್ಡಿ ಮಿಕ್ಕಿದೆ, ಕರ್ಪೂರ ಮಿಕ್ಕಿರೋದನ್ನು ತಂದು ಬಳಸೋದಕ್ಕೆ ಹೋಗಬಾರ್ದು. ಮತ್ತು ಹಿರಿಯರ ಮುಂದೆ ನೀವೇನೆಲ್ಲ ಪೂಜೆ ಪುನಸ್ಕಾರಕ್ಕೆ ರೆಡಿ ಮಾಡ್ಕೊತೀರಲ್ವ, ಮಾಡ್ಕೊಂಡಾದ್ಮೇಲೆ ಮನೆಯ ಗಂಡು ಮಕ್ಕಳೇನೆ ದೀಪ ಹಚ್ಚಬೇಕು, ಮುತ್ತೈದೆಯರು ಹಚ್ಚೋದಕ್ಕೆ ಹೋಗಬೇಡಿ, ಶುಭ ಅಲ್ಲ. ತಪ್ಪದೇನೆ ಕಾಯಿ ಹೊಡಿಬೇಕು ಹಿರಿಯರ ಮುಂದೆ. ಮತ್ತು ಎಷ್ಟು ಜನರ ಫೋಟೋ ಇಡ್ತೀರೋ ಅಷ್ಟು ಸಹ ಕಾಯಿ ಇಡಬೇಕು. ಅಂದರೆ ಇಬ್ಬರು ಫೋಟೋ ಇಟ್ಟರೆ ಎರಡು ಕಾಯಿ, ಮೂರು ಜನದ ಫೋಟೋ ಇಟ್ಟರೆ ಮೂರು ಕಾಯಿ, ಆ ಥರ ಸಪ್ರೇಟು ವೀಳ್ಯದೆಲೆ ಅಡಿಕೆ ಜೊತೆಗೆ ಕಾಯಿಯನ್ನು ಇಡಿ. ಇನ್ಫಾರ್ಮೇಷನ್ ಇಷ್ಟ ಆಗಿದ್ದು ಗೊತ್ತಿರೋರ ಜೊತೆ ಹಂಚ್ಕೊಳ್ಳಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದೆ ಇನ್ನೂ ಹೆಚ್ಚಿನ ವಿಡಿಯೋಸು ಬರುತ್ತೆ. ಎಲ್ರಿಗೂ ನಮಸ್ಕಾರ.